ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಸಕಲ ಸಂತರ ಸನ್ನಿಧಿಯಲ್ಲಿ ನಮಿಸಿ ಭಾರತೀಯ ಸಂತ ಮಹಾಪರಿಷತ್ತಿನ ಲೋಕಾರ್ಪಣೆಯ ಐತಿಹಾಸಿಕ ಸಮಾರಂಭದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಕೈಗೊಂಡ ಮಹಾಸಂಕಲ್ಪ ಮಹಾಸಂಕಲ್ಪವನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಪೂಜ್ಯರು ತಿಳಿಸಿದ ಹಾಗೆ ಭಾರತೀಯ ಸಂತ ಮಹಾಪರಿಷತ್ತಿನ ಲೋಕಾರ್ಪಣೆಯ ಐತಿಹಾಸಿಕ ಸಮಾರಂಭದ ಶುಭ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿಗೆ ಸೇರಿದ ಸಮಾನ ಮನಸ್ಕ ಪೂಜ್ಯ ಸಂತರೆಲ್ಲರೂ ಸಹ ಪೂರ್ಣ ಮನಸ್ಸಿನಿಂದ
ಪೂರ್ಣ ಮನಸ್ಸಿನಿಂದ
ಮಾಡುತ್ತಿರುವ ಮಹಾಸಂಕಲ್ಪ
ಮಾಡುತ್ತಿರುವ ಮಹಾಸಂಕಲ್ಪ
ನಮ್ಮೆಲ್ಲ ಸಂಪ್ರದಾಯಗಳ
ನಮ್ಮೆಲ್ಲ ಸಂಪ್ರದಾಯಗಳ ತಾಯಿ ಬೇರಾದ
ತಾಯಿ ಬೇರಾದ ಭಾರತೀಯ ಸಂಸ್ಕೃತಿಯನ್ನು
ಭಾರತೀಯ ಸಂಸ್ಕೃತಿಯನ್ನು
ಲೋಕದ ಹಿತಕ್ಕಾಗಿ
ಲೋಕದ ಹಿತಕ್ಕಾಗಿ
ಸರ್ವ ವಿಧದಲ್ಲೂ ಸಂರಕ್ಷಿಸಲು
ಸರ್ವ ವಿಧದಲ್ಲೂ ಸಂರಕ್ಷಿಸಲು ನಾವೆಲ್ಲರೂ ಸಹ
ನಾವೆಲ್ಲರೂ ಸಹ ನಮ್ಮ ಭಾರತೀಯ ಸಂತ ಮಹಾಪರಿಷತ್ತಿನ
ನಮ್ಮ ಭಾರತೀಯ ಸಂತ ಮಹಾಪರಿಷತ್ತಿನ
ಒಕ್ಕೂಟದ ವ್ಯವಸ್ಥೆಯಲ್ಲಿ
ಒಕ್ಕೂಟದ ವ್ಯವಸ್ಥೆಯಲ್ಲಿ
ಹೃದಯದಿಂದ ಒಂದಾಗಿ
ಹೃದಯದಿಂದ ಒಂದಾಗಿ
ಸಾಂಘಿಕ ಶಕ್ತಿಯಾಗಿ
ಸಾಂಘಿಕ ಶಕ್ತಿಯಾಗಿ
ತ್ಯಾಗ ಹಾಗೂ
ತ್ಯಾಗ ಹಾಗೂ
ಸಮರ್ಪಣಾ ಮನೋಭಾವದಿಂದ
ಸಮರ್ಪಣಾ ಮನೋಭಾವದಿಂದ
ಒಟ್ಟಾಗಿ ಕಾರ್ಯನಿರ್ವಹಿಸುತ್ತೇವೆಂದು
ಒಟ್ಟಾಗಿ ಕಾರ್ಯನಿರ್ವಹಿಸುತ್ತೇವೆಂದು
ಭಾರತೀಯ ಸಂಸ್ಕೃತಿಯ ಮಹೋನ್ನತಿಗಾಗಿ
ಭಾರತೀಯ ಸಂಸ್ಕೃತಿಯ ಮಹೋನ್ನತಿಗಾಗಿ
ನಮ್ಮ ಪವಿತ್ರ ಜೀವನವನ್ನು
ನಮ್ಮ ಪವಿತ್ರ ಜೀವನವನ್ನು ಸಂಪೂರ್ಣವಾಗಿ
ಸಂಪೂರ್ಣವಾಗಿ ಮುಡುಪಾಗಿಡುತ್ತೇವೆಂದು
ಮುಡುಪಾಗಿಡುತ್ತೇವೆಂದು ಈ ಮೂಲಕ
ಈ ಮೂಲಕ ದೃಢ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ದೃಢ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ಜಗತ್ತಿನ ಕಲ್ಯಾಣಕ್ಕಾಗಿ
ಜಗತ್ತಿನ ಕಲ್ಯಾಣಕ್ಕಾಗಿ ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿದ
ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿದ ಋಷಿ ಮುನಿಗಳು ಬೋಧಿಸಿರುವ
ಋಷಿ ಮುನಿಗಳು ಬೋಧಿಸಿರುವ
ಐದು ಸಮಾನ ಸಂಸ್ಕಾರಗಳ
ಐದು ಸಮಾನ ಸಂಸ್ಕಾರಗಳ ರೂಪದಲ್ಲಿರುವ
ರೂಪದಲ್ಲಿರುವ ಏಕರೂಪದ ಆಚಾರ ಸಂಹಿತೆಯನ್ನು
ಏಕರೂಪದ ಆಚಾರ ಸಂಹಿತೆಯನ್ನು
ಭಾರತೀಯ ಸಂಸ್ಕೃತಿಗೆ
ಭಾರತೀಯ ಸಂಸ್ಕೃತಿಗೆ ಸೇರಿದ ಪ್ರತಿಯೊಬ್ಬರೂ ಸಹ ಅವರವರ
ಸೇರಿದ ಪ್ರತಿಯೊಬ್ಬರೂ ಸಹ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿಯೇ
ಸಂಪ್ರದಾಯಕ್ಕೆ ಅನುಸಾರವಾಗಿಯೇ
ಶ್ರದ್ಧೆಯಿಂದ ಆಚರಿಸುವಂತೆ ಮಾಡಲು
ಶ್ರದ್ಧೆಯಿಂದ ಆಚರಿಸುವಂತೆ ಮಾಡಲು
ಯೋಜನಾಬದ್ಧವಾದ
ಯೋಜನಾಬದ್ಧವಾದ
ಕಾರ್ಯಪ್ರಣಾಳಿಕೆಗಳೊಂದಿಗೆ
ಕಾರ್ಯಪ್ರಣಾಳಿಕೆಗಳೊಂದಿಗೆ
ಸಮಾಜಕ್ಕೆ ನಿರಂತರವಾಗಿ
ಸಮಾಜಕ್ಕೆ ನಿರಂತರವಾಗಿ
ಮಾರ್ಗದರ್ಶನ ಮಾಡುತ್ತೇವೆಂದು
ಮಾರ್ಗದರ್ಶನ ಮಾಡುತ್ತೇವೆಂದು ಈ ಮೂಲಕ
ಈ ಮೂಲಕ ದೃಢ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ದೃಢ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ಭಾರತೀಯ ಸಂಸ್ಕೃತಿಗೆ ಸೇರಿದ
ಭಾರತೀಯ ಸಂಸ್ಕೃತಿಗೆ ಸೇರಿದ
ಎಲ್ಲ ಮಕ್ಕಳಲ್ಲೂ ಸಹ
ಎಲ್ಲ ಮಕ್ಕಳಲ್ಲೂ ಸಹ ಆಧ್ಯಾತ್ಮಿಕತೆಯ
ಆಧ್ಯಾತ್ಮಿಕತೆಯ ಸುಭದ್ರವಾದ ತಳಹದಿಯ ಮೇಲೆ
ಸುಭದ್ರವಾದ ತಳಹದಿಯ ಮೇಲೆ
ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿ
ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿ
ವಿಶ್ವ ಶಾಂತಿಗಾಗಿ
ವಿಶ್ವ ಶಾಂತಿಗಾಗಿ ಸುಸಂಸ್ಕೃತವಾದ, ಸದೃಢವಾದ ಮತ್ತು ಶ್ರೇಷ್ಠವಾದ
ಸುಸಂಸ್ಕೃತವಾದ, ಸದೃಢವಾದ ಮತ್ತು ಶ್ರೇಷ್ಠವಾದ ಸಮಾಜವನ್ನು ನಿರ್ಮಾಣ ಮಾಡುವುದು
ಸಮಾಜವನ್ನು ನಿರ್ಮಾಣ ಮಾಡುವುದು
ನಮ್ಮ ಪರಿಷತ್ತಿನ ಮಹೋದ್ದೇಶವಾಗಿದೆ.
ನಮ್ಮ ಪರಿಷತ್ತಿನ ಮಹೋದ್ದೇಶವಾಗಿದೆ.
ಈ ಮಹೋದ್ದೇಶವನ್ನು
ಈ ಮಹೋದ್ದೇಶವನ್ನು ಸಂಪೂರ್ಣವಾಗಿ ಸಾಕಾರ ಮಾಡಲು
ಸಂಪೂರ್ಣವಾಗಿ ಸಾಕಾರ ಮಾಡಲು ಭಾರತೀಯ ಸಂಸ್ಕೃತಿಗೆ ಸೇರಿದ
ಭಾರತೀಯ ಸಂಸ್ಕೃತಿಗೆ ಸೇರಿದ ಎಲ್ಲ ಮಕ್ಕಳಿಗೆ
ಎಲ್ಲ ಮಕ್ಕಳಿಗೆ ರಾಷ್ಟ್ರೀಯತೆಯನ್ನು ಬಲಪಡಿಸುವಂತಹ
ರಾಷ್ಟ್ರೀಯತೆಯನ್ನು ಬಲಪಡಿಸುವಂತಹ ಏಕರೂಪದ
ಏಕರೂಪದ ಸಾಮಾನ್ಯ ಸಂಸ್ಕಾರ ಶಿಕ್ಷಣವನ್ನು
ಸಾಮಾನ್ಯ ಸಂಸ್ಕಾರ ಶಿಕ್ಷಣವನ್ನು
ಪ್ರಾದೇಶಿಕ ಮಟ್ಟದಲ್ಲಿ ನೀಡಲು
ಪ್ರಾದೇಶಿಕ ಮಟ್ಟದಲ್ಲಿ ನೀಡಲು
ರಚನಾತ್ಮಕವಾದ
ರಚನಾತ್ಮಕವಾದ
ಕಾರ್ಯ ಯೋಜನೆಗಳೊಂದಿಗೆ
ಕಾರ್ಯ ಯೋಜನೆಗಳೊಂದಿಗೆ
ನಾವೆಲ್ಲರೂ ಸದಾ ಒಟ್ಟಾಗಿ
ನಾವೆಲ್ಲರೂ ಸದಾ ಒಟ್ಟಾಗಿ
ಸಮರ್ಪಣಾ ಮನೋಭಾವದಿಂದ
ಸಮರ್ಪಣಾ ಮನೋಭಾವದಿಂದ
ಕಾರ್ಯ ನಿರ್ವಹಿಸುತ್ತೇವೆಂದು
ಕಾರ್ಯನಿರ್ವಹಿಸುತ್ತೇವೆಂದು ಈ ಮೂಲಕ ದೃಢ
ಈ ಮೂಲಕ ದೃಢ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ಸಂಕಲ್ಪವನ್ನು ಮಾಡುತ್ತಿದ್ದೇವೆ.